Chhatrapati Shivaji Maharaj ಕಿ, ಧರ್ಮವೀರ ಸಂಭಾಜಿ ಮಹಾರಾಜ್ ಕಿ. ಕಂದಿದನಯ್ಯ ಎನ್ನ ನೋಡುವರಿಲ್ಲದೆ, ಕುಂದಿದನಯ್ಯ ಎನ್ನ ನುಡಿಸುವರಿಲ್ಲದೆ, ಬಡವನಾದಿನಯ್ಯ ಎನ್ನ ತನು ಮನ ಧನವ ಬೇಡುವರಿಲ್ಲದೆ, ಕಾಡುವ ಬೇಡುವ ಶರಣರ ತಂದು ಕಾಡುವ ಬೇಡಿಸು ಕೂಡಲ ಸಂಗಮ ದೇವ. ಭಕ್ತಿ ಭಂಡಾರಿ ವಿಶ್ವಗುರು ಬಸವಣ್ಣನವರ ಈ ಶ್ರೇಷ್ಠ ನೆಲದಲ್ಲಿ ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜರ ಶಿವಸೃಷ್ಟಿ ಭೂಮಿ ಪೂಜನ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂತ ನನ್ನ ಮಾರ್ಗದರ್ಶಕರು, ಹಿರಿಯರು, ವಿಧಾನ ಪರಿಷತ್ತಿನ ಸದಸ್ಯರು ಆದಂತಹ ಸನ್ಮಾನ್ಯ ಶ್ರೀ MG ಮೋಳೆ ಅವರೇ, ಇನ್ನೋರ್ವ ನಮ್ಮ ಮುಖ್ಯ ಸಚೇತಕರು, ನನ್ನ ಆತ್ಮೀಯ ಮಿತ್ರರು ಆದಂತಹ ದೊಡ್ಡನಗೌಡ ಪಾಟೀಲ್ ಅವರೇ, ಸೋಮನಾಥ್ ಪಾಟೀಲ್ ಅವರೇ, ಅನಿಲ್ ಭುಸಾರೆ ಅವರೇ, ದಿಗಂಬರ ಮಾನ್ಕ ಅವರೇ, ಮಾಧವ್ ಹಸೂರೆ ಅವರೇ, ಕೇಶವರಾವ್ ಬಿರಾದರ್ ಅವರೇ, ಕಮಲಾಕರ್ ಪಾಟೀಲ್ ಮನ್ನಳ್ಳಿ ಅವರೇ, ಮೈಂದೇಶ್ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾದಂತ ಸಮಸ್ತ ಎಲ್ಲ ನನ್ನ ಆದರಣೀಯ ಗಣ್ಯರೇ, ನಿಮ್ಮೆಲ್ಲರ ಪಾದಗಳಿಗೆ ನಮಸ್ಕಾರಗಳು. ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂತ ಸಮಸ್ತ ಎಲ್ಲ ಛತ್ರಪತಿ ಶಿವಾಜಿ ಮಹಾರಾಜರ ಆರಾಧಕರಿಗೆ, ವಿಶ್ವಗುರು ಬಸವಣ್ಣರ ಭಕ್ತರಿಗೆ, ನನ್ನೆಲ್ಲ ತಾಯಂದರಿಗೆ, ಸಹೋದರಿಗೆ ಕೋಟಿ ಕೋಟಿ ನಮಸ್ಕಾರಗಳು. ದಯಮಾಡಿ ಯಾರು ಊಟ ಮಾಡ್ಯಾರ ಅವ್ರಿಗೆ ಕೂಡ್ಸ್ರಿ. ದಯಮಾಡಿ ಯಾರು ಹೇಳ್ಬೇಡ್ರಿ. 5 ನಿಮಿಷದೊಳಗೆ ನನ್ನ ಮಾತನ್ನ ಮುಗಿಸ್ತೇನೆ. ನಾವು ಮೂಳೆ ಸಾಹೇಬರು ಸಭಾಭವನದೊಳಗೆ ಒಂದು ಕಾರ್ಯಕ್ರಮದೊಳಗೆ ನಾನು ಮೊದಲೇ ಸಲ MLA ಇದ್ದ. ಅವ್ರ ಭಾಷಣ ಮೊದಲಾಯ್ತು. ನನ್ನ ಮೇಲೆ ಅವ್ರಿಗೆ ಪ್ರೀತಿ, ನನ್ನ ಮೇಲೆ ಅವ್ರಿಗೆ ಅನುಕಂಪ. ಅವ್ರ ಭಾಷಣದಾಗ ಏನ್ ಹೇಳಿದ್ರು ಅಂದ್ರ, ಪಾಪ Sharanu Salagar ಬಹಳ ಸಮಯ ಕಮ್ಮದ, ಇನ್ನ 10 ತಿಂಗಳ Sharanu Salagar ಸಮಯ ಅದ ಅಂತ ಹೇಳಿದ್ರು. ನನ್ನ ಭಾಷಣ ಚಾಲು ಆಯ್ತು. ಮೂಳೆ ಸಾಹೇಬ್ರೆ, ನನ್ನ ಸಮಯ ಕಮ್ಮಿಲ್ಲ, 10 ತಿಂಗಳಿಲ್ಲ, ಮುಂದಿನ 5 ವರ್ಷ ಬಿ ನಂದೇ ಅದ, ಮುಂದಿನ 25 ವರ್ಷ ಬಿ ನಂದೇ ಅದ ಅಂತ ನಾನು ಹೇಳಿದ ಮೂಳೆ ಸಾಹೇಬ್ರಿಗೆ. ನಂದೇ ಸಮಯ ಅದ ಅದು. ದಾಖಲೆ ಮಾಡ್ಕೋ, ರಿಕಾರ್ಡ್ ಮಾಡ್ಕೋರಿ ಯಾರು ಬೇಕಾದ್ರೆ. ಇದು ಲೈವ್ ಇಡ್ರಿ. ಇದು 25 ವರ್ಷ ಬಸವ ಕಲ್ಯಾಣದ ಶಾಸಕನಾಗಿ ನಾನು ಕೆಲಸ ಮಾಡ್ತೀನಿ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಮಾರ್ಗದರ್ಶನದಿಂದ ಹಗಲ ರಾತ್ರಿ ಬೆವರು ಸುರಿಸಿ ನಾನು ಪರಿಶ್ರಮದ ಆಧಾರದ ಮೇಲೆ ನಾನು ಹೇಳ್ತೀನಿ, ಬಂಧುಗಳೇ, ನಾನು 6ನೇ ಕ್ಲಾಸ್ನೊಳಗೆ ನನಗೆ ತಿಳುವಳಿಕೆ ಬಂದಾಗ ನಾನು ಛತ್ರಪತಿ ಶಿವಾಜಿ ಮಹಾರಾಜರ ಆರಾಧಕ. ನಾನು ಹಿಂದೂ ಹೃದಯ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಇಲ್ಲಿ ಕುಂತವರಿಗೆ ನನ್ಕಿನ ಬಹಳ ಚಂದ ಗೊತ್ತದ. ಮೂಳೆ ಸಾಹೇಬರ ನೇತೃತ್ವದೊಳಗೆ ನಾವು ಶಿವಸೃಷ್ಟಿ ನಿರ್ಮಾಣ ಮಾಡ್ತೀವಿ. ಅದರ ಜೊತೆಗೆ ಧರ್ಮವೀರ ಸಂಭಾಜಿ ಮಹಾರಾಜರು, ತಾವೆಲ್ಲರೂ ನೋಡಿರಲ್ಲ ಛಾವಾ ಚಲನಚಿತ್ರ? ಎಷ್ಟು ಮಂದಿ ನೋಡಿರಿ ಛಾವಾ ಚಲನಚಿತ್ರ? ಕೈ ಎತ್ರಿ. ಓಕೆ, ವರ್ಷಿಗೆ ಒಂದು ಸಲ ಎರಡು ಸಲ ಛಾವಾ ಚಲನಚಿತ್ರ ನೋಡ್ಬೇಕು. ಬಹಳ ಮಂದಿಗೆ ಅದು ಒಂದು ಹುಲಿ. ಅದು ಛಾವಾ ಅಂದ್ರೆ ಹುಲಿ. मन का जीते जीत है, मन का हारे हार. हार गए जो बिन लड़े उन पर है धिक्कार, उन पर है धिक्कार जो देखे ना सपना. सपनों का अधिकार असल अधिकार है अपना. अपनों की खातिर कुछ करना आज हमें, अपनों की खातिर कुछ करना आज हमें, अजर अमर कर देना है स्वराज हमें. तू माटी का लाल है, कोई कंकड़ या धूल नहीं. तू माटी का लाल है, कोई कंकड़ या धूल नहीं. तू समय बदल के रख देगा, इतिहास लिखेगा, कोई भूल नहीं. तू भोर का एक तारा है, तू भोर का एक तारा है, परिवर्तन का एक नारा है. तू भोर का एक तारा है, परिवर्तन का एक नारा है. ये अंधकार कुछ पल का है, फिर सब कुछ तुम्हारा है, फिर सब कुछ तुम्हारा है. ಬಂಧುಗಳೇ, ಬಹಳಷ್ಟು ಮಾತಾಡ್ಬೇಕನ್ನಿಸ್ತದ ಧರ್ಮವೀರ ಸಂಭಾಜಿ ಮಹಾರಾಜರ ಬಗ್ಗೆ. ಆ ಚಲನಚಿತ್ರ ನೋಡ್ಬೇಕಾದ್ರೆ ನಾನು ಹೋಗಿ ತಲ್ವಾರ್ ಹೋಗಿ ಔರಂಗಜೇಬ್ ಹೋಗಿ ಕುತ್ತಿಗೆ ಕಡಿಲೇನು ಅಂತ ಹೇಳಿ ಪ್ರತಿಯೊಬ್ಬರಿಗೂ ಅನಿಸ್ತಿತ್ತು. ಇಲ್ಲಿ ಪ್ರತಿಯೊಬ್ಬರಿಗೂ 40 ದಿವಸಗಳ ಕೊಲೆ, 40 ದಿವಸಗಳ ಚಿತ್ರಹಿಂಸೆ ಕೊಟ್ಟು ಆ ಕೊಲೆ ಭಾರತದ ಇತಿಹಾಸದೊಳಗ ಬಹುತೇಕ ಯಾರಿಗೂ ಅಂತ ಒಂದು ದಿವಸ ಕಣ್ಣು ಕಿತ್ತಿ, ಒಂದು ದಿವಸ ಉಗುರು ಕಿತ್ತಿ, ಒಂದ್ ದಿವಸ ಕೂದಲು ಕಿತ್ತಿ, ಒಂದು ದಿವಸ ಚರ್ಮ ಕಿತ್ತಿ, ಆದ್ರೂ ಕೂಡ ಧರ್ಮವೀರ ಸಂಭಾಜಿ ಮಹಾರಾಜರು ಏನ್ ಹೇಳಿದ್ರಪ್ಪ ಅಂದ್ರ, ಏನ್ ಹೇಳಿದ್ರು? ನಾನು ಸಾಯ್ಬೋದು, ಪ್ರತಿಯೊಂದು ಮರಾಠರ ಮನೆಯೊಳಗ ಶಿವಾಜಿ ಮತ್ತು ಸಂಭಾಜಿ ಮಹಾರಾಜರು ಹುಟ್ಟು ಬರ್ತಾರೆ ಅಂತ ಹೇಳಿ ಕರೆ ಕೊಟ್ಟು ಹೋದ್ರು ಬಂಧುಗಳೇ. ಅದಕ್ಕಾಗಿ ಇದೇ ಶಿವಸೃಷ್ಟಿ ಸ್ಥಳದೊಳಗ 10 ಎಕರೆ ಜಾಗದೊಳಗ ಹೇಳಿದ್ರು ಮೂಳೆ ಸಾಹೇಬರು, ನನ್ನ ತಂದೆ ಸಮಾನರವರು, ಮರಾಠ ಸಮಾಜದ ಮುಖಂಡರು, Sharanu Salagar 5 ಕೋಟಿ ಕೊಡಬೇಕು. ಮೂಳೆ ಸಾಹೇಬ್ರೆ, ನಾವು ನೀವು ಮನಸ್ಸು ಮಾಡಮೆ, ಸರ್ಕಾರದೊಳಗೆ ಹೋಗಿ ಧರಣಿ ಕೂಡಮೆ, ನೀವು ವಿಧಾನ ಪರಿಷತ್ ಕೂಡ್ರಿ, ನಾ ವಿಧಾನ ಸಭಾದೊಳಗೆ ಕೂಡ್ತೀನಿ. ಮುಖ್ಯಮಂತ್ರಿಗೆ ಹೇಳಮೆ, ನೀ ಖರೆ ಏನಾರ ಮುಖ್ಯಮಂತ್ರಿ ಇದ್ದಿ ಅಂದ್ರ, ನೀ ಎಲ್ಲ ಸಮಾಜಕ್ಕೆ ಪ್ರೀತಿ ಮಾಡ್ತಿ ಅಂದ್ರ 600 ಕೋಟಿ ಕೊಡು ಅಂತ ಕೇಳಮೆ. 600 ಕೋಟಿ. ನೀವೇನು ಅನುಭವ ಮಂಟಪಕ್ಕೆ ಏನು ಕೊಟ್ಟಿರಲ್ಲ, ಗೌರವ ಅದ ನನಗೆ. ಈ ನೆಲದ ಶಾಸಕನಾಗಿ ಅದು ಪ್ರಾರಂಭ ಮಾಡಿದವರು ಬಿ.ಎಸ್. ಯಡಿಯೂರಪ್ಪನಂತ ಪುಣ್ಯಾತ್ಮ ಅದು ಪ್ರಾರಂಭ ಮಾಡ್ದ ಬಿ.ಎಸ್. ಯಡಿಯೂರಪ್ಪ ಇವತ್ತು ನೆನ್ಸೋಬೇಕಾಗ್ತದ. ನಾವು ನೀವು ಸೇರಿ 5 ಕೋಟಿ 2 ಕೋಟಿ ಇಲ್ಲ, 600 ಕರೋಡ್ ಶಿವಸೃಷ್ಟಿ ಸಲ್ಲಕ್ಕೆ ಇಡಬೇಕು, ಇಡಬೇಕು. ಅದಕ್ಕಾಗಿ ನಾವು ಮೂಳೆ ಸಾಹೇಬರು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತೀವಿ. ಈ ವೇದಿಕೆ ಮೇಲೆ ಸಾಕಷ್ಟು ಸಮಯ ಇಲ್ಲ, ಮಾಡಾಲಗುತ್ತದ, ನೀವು ಉಣಿಸ್ಬೇಕಂತೇಳಿ ನನ್ನ ಹೊಟ್ಟೆಗದ, ಎಲ್ಲರೂ ಉಂಡೋಗ್ಬೇಕಂತೇಳಿ. ಅದಕ್ಕಾಗಿ ಬಂಧುಗಳೇ, ಮರಾಠ ಸಮಾಜದ್ದು ನಾನು ಎಲ್ಲಿ ತನ ಬದುಕಿರ್ತೀನೋ ನಿಮ್ಮ ಋಣ ನನಗೆ ತೀರ್ಸ್ಲಿಕ್ಕಾಗಲ್ಲ, ನಿಮ್ಮ ಋಣ ತೀರ್ಸ್ಲಿಕ್ಕಾಗಲ್ಲ. ನೀವು ಹೊಲದಾಗ ಬಂದು ಕಳೆ ಹೊಡೆದ್ರು ನಿಮ್ಮ ಋಣ ತೀರ್ಸ್ಲಿಕ್ಕಾಗಲ್ಲ. ನಿಮ್ಮ ನಿಮ್ಮದು ಬಂದು ಹೆಂಡಿ ಕಸ ಮಾಡಿದ್ರು ಮರಾಠ ಸಮಾಜದವ್ರು ನಂಗೆ ಋಣ ತೀರ್ಸ್ಲಿಕ್ಕಾಗಲ್ಲ. ಆದ್ರೆ ಒಂದು ಮಾತ್ರ ನಿಮ್ಗೆ ವಿಶ್ವಾಸ ಇರಲಿ, ನಿಮಗೆ ಏನಾರ ಕಷ್ಟ ಅಂತ ಬಂದ್ರೆ Sharanu Salagar ಇರ್ತಾನೆ ನಿಮ್ ಹಿಂದಂತ ಹೇಳಿ, Sharanu Salagar ಇರ್ತಾನಂತ ಹೇಳಿ. ಬಂಧುಗಳೇ, ಮೂಳೆ ಸಾಹೇಬ್ರ ಮಾತಿಗೆ ನಾನು ಗೌರವ ಕೊಡ್ತೀನಿ. ಈಗ 1 ಕೋಟಿ ನಾನೀಗ ಕೊಡ್ತೀನಿ. ನೆಕ್ಸ್ಟ್ ತಿಂಗಳದೊಳಗೆ ಮತ್ತೆ KKRDB ಅನುದಾನ ಮುಂದಿನ ತಿಂಗಳದಾಗೆ ಕೊಡ್ಲತ್ತಾರ ಭುಸಾರೆ ಸಾಹೇಬ್ರೆ. 2 ಕೋಟಿ ಅನುದಾನ ನಾನು ಇವತ್ತೇ ಸ್ಯಾಂಕ್ಷನ್ ಮಾಡ್ತೀನಿ. 2 ಕೋಟಿ ಇದ್ರ ಸಲುವಾಗಿ 2 ಕೋಟಿ ಪ್ರಾಮಾಣಿಕವಾಗಿ ನಡ್ಕೋತೀನಿ. ಇನ್ನೂ ಒಂದು ಹೇಳ್ತೀನಿ, ನಾನೆಲ್ಲ ಮಾಧ್ಯಮದ ಸ್ನೇಹಿತರು ಬೀದರ್ಲಿಂದ ಬಸವ ಕಲ್ಯಾಣದೊಳಗೆ ಬಂದಿರಿ. ಇವತ್ತು ಈ ಎಲ್ಲ ನಾಯಕರ ಎದುರು ಹೇಳ್ತಾ ಇದ್ದೀನಿ ನಾನು, ಧರ್ಮವೀರ ಸಂಭಾಜಿ ಮಹಾರಾಜರ ನನ್ನ ಮೇಲಾದಂತ ಪ್ರಭಾವ, ಧರ್ಮವೀರ ಸಂಭಾಜಿ ಮಹಾರಾಜರ ಪುತ್ಥಳಿ ಇಲ್ಲಿ ನಿರ್ಮಾಣ ಆಗ್ಬೇಕು. ಬಹುತೇಕ ಅಂತದ್ದು ಮಹಾರಾಷ್ಟ್ರದೊಳಗೆ ಇರಬಾರ್ದು, ಅಂತ ಪುತ್ಥಳಿ ಇಲ್ಲಿ ನಾವು ನಿರ್ಮಾಣ ಮಾಡೋಣ. ಅದ್ರ ಸಲುವಾಗಿ ನಾನೇನ್ ಮಾಡ್ತೀನಿ ಅಂದ್ರ 2026 ಮುಂದಿನ ವರ್ಷ ಮೂಳೆ ಸಾಹೇಬ್ರೆ ಅಕ್ಟೋಬರ್ ತಿಂಗಳೊಳಗ ಆ ಪುತ್ಥಳಿ ನಿರ್ಮಾಣಕ್ಕಾಗಿ ನನ್ನ ವೈಯಕ್ತಿಕ 25 ಲಾಖ ನಾನು ಕೊಡ್ತೀನಿ. ನನ್ನ ವೈಯಕ್ತಿಕ 25 ಲಾಖ ನಾನು ಅದು ಕೊಡ್ತೀನಿ. ಬೃಹತ್ ಪ್ರಮಾಣದ ಸಂಭಾಜಿ ಮಹಾರಾಜರ ಪುತ್ಥಳಿ ಆಗ್ಬೇಕು. ಇಲ್ಲಿ ಬಂದಂತ ಯುವಕರು, ಈ ಪುಣ್ಯಾತ್ಮ ಈ ದೇಶಕ್ಕಾಗಿ, ಈ ರಾಷ್ಟ್ರಕ್ಕಾಗಿ ಪ್ರಾಣ ಕೊಟ್ಟಿದ್ದು ನೋಡಿ, ಆ ಗುಣ ಅವನ ಬಳಿ ಪರಿವರ್ತನೆ ಆಗ್ಬೇಕಂತಕ್ಕಂಥದ್ದು ನನ್ನ ಕಾನ್ಸೆಪ್ಟ್ ಇದೆ. ಹಾಗಾಗಿ ಮರಾಠ ಸಮಾಜದ ಸಲುವಾಗಿ, ಎಲ್ಲ ಸಮಾಜದ ಸಲುವಾಗಿ, ಬಸವ ಕಲ್ಯಾಣದ ಅಭಿವೃದ್ಧಿ ಸಲುವಾಗಿ, ನಿಮ್ಗೆಲ್ಲರಿಗೂ ಗೊತ್ತದ, ನನಗೆ ಬಹಳ ದಿವಸದಿಂದ ನೋಡಿರಿ, 2 ಸಲ ಶಾಸಕಾಗಿನಿ. ಈ ಹಾಫ್ ಅಂಗಿ, ಈ ಪ್ಯಾಂಟ್ ಬಿಟ್ಟು ನೀವು ಬೇರೆ ಹಾಕೊಂಡಿದ್ದು ನೋಡ್ಲಕ್ಕಿಲ್ಲ. ನಾ ಎಂದೂ ಕೋಟ್ ಹಾಕೊಂಡಿಲ್ಲ, ನಾ ಎಂದೂ ಜಾಕೆಟ್ ಹಾಕೊಂಡಿಲ್ಲ. ನನಗೆ ಗೊತ್ತದ ನನ್ನ ಜೀವನ. ನಾನೊಬ್ಬ ಬಡ ರೈತನ ಮಗ. ಏನೋಪ್ಪ, 7 ಜನ್ಮದ ಪುಣ್ಯ ಅದ, ಈ ಜನ ನನ್ನವಂತೇಳಿ ಒಪ್ಕೊಂಡು ನನ್ನ ಪ್ರೀತಿ ಮಾಡಿ 2 ಸಲ ಶಾಸಕ ಮಾಡ್ಯಾರಲ್ಲ, ಅದ್ರ ಸಲುವಾಗಿ, ನಿಮ್ಮ ಸಲುವಾಗಿ ಹಗಲ ರಾತ್ರಿ ದುಡಿತಕ್ಕಂಥ ಕೆಲಸ ಮಾಡ್ತೀನಿ, ಹಗಲ ರಾತ್ರಿ ದುಡಿತಕ್ಕಂಥ ಕೆಲಸ ಮಾಡ್ತೀನಿ.